ಇದು ಎದುರುಗಡೆ ನೋಡಿ, ದೂರದಿಂದ ಹೀಗೆ ಕಾಣ್ತದೆ.
I know you told your friend you're not okay. And tell me what's wrong and why you.
ಈಗ ಇದನ್ನು ತೆಗಿಬೇಕಾಗ್ತದೆ. ಇದು ಈಗಿನ ಮನೆಯೆಲ್ಲ ಆಗಬೇಕು. ಇಲ್ಲಿ ಎಲ್ಲ ನೋಡಿ, ಸ್ಪೇರ್ಗೆ ಇಟ್ಕೊಂಡದ್ದು ಒಂದು ಇದು. ಆಮೇಲೆ ಅದರ ಕಿಟಕಿ ಎಲ್ಲ ತೆಗ್ದಿದ್ದೆವು, ಅದೆಲ್ಲ ಒಳ್ಳೇದಿತ್ತು. ಇದು ಮೊನ್ನೆ ಮಳೆಗೆಲ್ಲ ಕಟ್ಟಿದ್ದು, ಇದು ನಮ್ಮ ಗಾಡಿಯದ್ದು, ಅವನು ತೆಗ್ದದ್ದು. ಇದು ನೋಡಿ, ಎದುರು ಎಲ್ಲ ತುಂಬ ಚಂದ ಇತ್ತು, ತುಂಬ ದೊಡ್ಡ ಒಂದು ಸಿಟ್ಔಟು, ತುಂಬ ಅಂತ ಹೇಳಿದ್ರೆ ತುಂಬ ದೊಡ್ಡದು, ನೋಡ್ಬೋದು ನೀವು. ಈ ವಾಷಿಂಗ್ ಮೆಷಿನನ್ನು ಯೂಸೇ ಮಾಡಲಿಲ್ಲ, 5 ವರ್ಷ ಗ್ಯಾರಂಟಿ ಇತ್ತು, ಬಟ್ ಯೂಸೇ ಮಾಡಲಿಲ್ಲ. ಈಗ ನಿನ್ನೆ ಸ್ಟಾರ್ಟ್ ಮಾಡಿ ನೋಡಿದ್ದೇವೆ, ರನ್ ಆಗಿದೆ. ಇನ್ನು ಅದನ್ನು ಫಿಕ್ಸ್ ಮಾಡಬೇಕಷ್ಟೇ. ಇದನ್ನೆಲ್ಲ ಈಗ ತೆಗಿಬೇಕಾಗ್ತದೆ. ಇಲ್ಲಿ ಒಂದು ಚಿಕ್ಕ ಬಾಬಾ ಉಂಟು, ಇದು ತಂಗಿ ಮಗು ಅಡಗ್ತಾಳೆ ನೋಡಿ. ಮತ್ತೆ ಇಲ್ಲಿ ಒಂದುಂಟು. ಇದು ನಮ್ಮ ಅಡಿಗೆ ಮನೆ. ಆ್ಯಕ್ಚುಲಿ ಇದು ರೂಮ್ ಆಗಿತ್ತು, ಬಟ್ ಈಗ ಅದನ್ನೆಲ್ಲ ತೆಗೆದು ಒಬ್ಬಳು ಅವಳಿಗೆ ಒಂದು 2 ಉಂಗುರ ಬಿದ್ದು ಸಿಕ್ಕಿದೆ, ಅದನ್ನು ಹಾಕಿಕೊಂಡಿರೋದು, ಈಗ ತಿರುಗುದು ಬಂಗಾರಿ. ಇದು ನೋಡಿ ನಮ್ಮ ಎದುರಿನ ವಾಲು ಈ ಥರ ಇತ್ತು ನೋಡಿ, ಎಷ್ಟು ಚಂದ ಇತ್ತು ಪೇಂಟಿಂಗ್ ಎಲ್ಲ ಮಾಡಿ. ಈಗ ಇದನ್ನೆಲ್ಲ ಸ್ವಲ್ಪ ಹೊತ್ತಿನಲ್ಲಿ ಡೆಮಾಲಿಷ್ ಮಾಡ್ತೇವೆ. ಇದು ನೋಡಿ, ನಾನು ಬಿಡಿಸಿದ್ದಿದೆಲ್ಲ. ಇದು ದೂರಕ್ಕೆ ನೋಡುವಾಗ ಇದು ಮಣ್ಣಿನ ಗೋಡೆ ಅಂತ ಅನಿಸ್ತದೆ, ಬಟ್ ಕೆಲವೆಲ್ಲ ಮಣ್ಣಲ್ಲ, ಇದೆಲ್ಲ ಈ ಗೋಡೆ ಎಲ್ಲ ಮಣ್ಣಲ್ಲ, ಇದು ಇಟ್ಟಿಗೆ, ಇದು TV stand ಮಾಡಿದ್ದು. ಬನ್ನಿ ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ, ಈಚೆ ಬನ್ನಿ. ಇದು ನೋಡಿ, ಈ ರೂಮ್ ಕೂಡ ಹಾಗೆ. ಇದು ಒಂದು 2 ವರ್ಷಕ್ಕೊಮ್ಮೆ ಪೇಂಟ್ ಮಾಡ್ತಾ ಇದ್ದೆವು. ಇದು ನೋಡಿ, ಇದು ಫುಲ್ಲು ಓಪನ್ ಆಗಿದೆ. ಇಲ್ಲಿ ಚಂದದ ಚಿತ್ರ ಬಿಡಿಸಿದೆ ನೋಡಿ, ಚಿಟ್ಟೆದು. ಇದೆಲ್ಲ ತೆಗಿಬೇಕಾಗ್ತದೆ ಈಗ. ಇದು ನನ್ನ ಹಳೆಯ ಕಾಲೇಜ್ ದಿನದ ಬುಕ್ಕು, ನಿಮಗೆ ಯಾರಿಗಾದರೂ ನೆನಪಿರ್ಬೋದು. ಸಮಾಜಶಾಸ್ತ್ರ, ಆಮೇಲೆ ಇಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆ, ಅದು ಡಿಗ್ರಿ, ಅದು ಇತಿಹಾಸ ಪರಿಚಯ, ರಾಜ್ಯಶಾಸ್ತ್ರ, ಪೊಲಿಟಿಕ್ಸ್, ಇದೆಲ್ಲ ಇದರದ್ದು ಯಾವುದು ನಮ್ಮ ಏನು ಹೇಳ್ತೀವಿ PUC ಅದು ಅಲ್ಲ, ಇದೆಲ್ಲ ಡಿಗ್ರಿ ಅದು, ಆಚೆಯದ್ದು ಸಮಾಜಶಾಸ್ತ್ರ ಎಲ್ಲ PUC ಅದು. ಇದನ್ನೆಲ್ಲ ತೆಗಿತೇವೆ ಈಗ. ಓಕೆ, ಈಗ ತೆಗೆದಾದ್ಮೇಲೆ ಹೇಗೆ ಕಾಣ್ತದೆ ಮತ್ತೆ ನೋಡುವ ಪುನಃ. ನೋಡಿ, ದೂರದಿಂದ ಹೀಗೆ ಕಾಣ್ತದೆ. ಇದು ಎದುರುಗಡೆ. ಇನ್ನು ಹಿಂದಿನ ಭಾಗಕ್ಕೆ ಬಂದರೆ ಇದರ ಹಿಂದೆ ನಮ್ಮ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಇತ್ತು. ಆಮೇಲೆ ಎಂತ ಈ ಕಟ್ಟಿಗೆ ಹಾಕುವ ಇದು ಅದೆಲ್ಲ ಇತ್ತು. ಇದು ನೋಡಿ ನಮ್ಮ ಹಳೆಯ ಅಡಿಗೆ ಮನೆ. ಇದನ್ನು ಎದುರಿನ ರೂಮಿಗೆ ಶಿಫ್ಟ್ ಮಾಡಿದ್ದು ಅವತ್ತು ಕೊನೆಗೆ. ಇದೊಂದು ಬೆಡ್ರೂಮು. ಇಂಥ ಬೆಡ್ರೂಮ್ 1, 2, 3, 4, ಟೋಟಲಿ 5 ಬೆಡ್ರೂಮ್ ಇತ್ತು. ಒಟ್ಟು ಒಂದು 11 ರೂಮ್ ಏನೋ ಇತ್ತು. ತುಂಬ ಬೇಸರ ಆಗುತ್ತೆ, ಬಟ್ ತೆಗಿಬೇಕಷ್ಟೇ. ನೋಡುವ ಮುಂದೆ.